ಈ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳನ್ನು ಈ ರೀತಿಯಾಗಿ ಮುಷ್ಟಿ ಹಿಡಿದು ಅಗ್ನಿತತ್ವ ಪ್ರತಿಪಾದಿಸ್ತಕ್ಕಂಥ ಹೆಬ್ಬೆರಳುಗಳನ್ನು ಪರಸ್ಪರ ಜೋಡಿಸ್ಬೇಕು. ಹೀಗೆ ಈ ಮುದ್ರೆ ನಿರಂತರ ಮಾಡುತ್ತಾ ಬಂದ್ರೆ ನಮ್ಮ ಜೀರ್ಣಕ್ರಿಯೆ ಸುಧಾರಿಸಿ ಪೋಷಕಾಂಶಗಳ ಹೀರಿಕೆ ಹೆಚ್ಚುತ್ತದೆ. ಇದರಿಂದ ನಮ್ಮಲ್ಲಿ ಚೈತನ್ಯ ಹೆಚ್ಚುತ್ತದೆ, ನಮ್ಮ ಆರೋಗ್ಯ ಸುಧಾರಿಸುತ್ತದೆ. ಒಂದು ವೇಳೆ ನಮಗೆ ಲೋ ಬ್ಲಡ್ ಪ್ರೆಷರ್ ಇದ್ರೆ, ಕಡಿಮೆ ರಕ್ತದೊತ್ತಡ ಇದ್ರೆ ಈ ಮುದ್ರೆ ಮಾಡೋದ್ರಿಂದ ತುಂಬಾನೇ ಲಾಭ ಸಿಗುತ್ತೆ. ಲೋ ಬಿ ಪಿ ಹೆಚ್ಚಾಗಿ ಇದು ಬ್ಯಾಲೆನ್ಸ್ ಆಗುತ್ತದೆ. ಅಂದ್ರೆ ಬ್ಲಡ್ ಪ್ರೆಷರ್ ಇಲ್ಲಿ ಈ ಮುದ್ರೆ ಮಾಡೋದ್ರಿಂದ ಸ್ವಲ್ಪ ಮಟ್ಟಿಗೆ ಹೆಚ್ಚುತ್ತದೆ. ಇನ್ನು ತಲೆನೋವು, ತಲೆ ಸುತ್ತುವುದು, ನಿಶಕ್ತಿ ಈ ಸಮಸ್ಯೆಗಳಿದ್ದಾಗ ಈ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಮತ್ತು ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸ್ವೆಲ್ಲಿಂಗ್ ಇದ್ದಾಗ, ಮಲಬದ್ಧತೆ ಇದ್ದಾಗ ಈ ಮುದ್ರೆ ಲಾಭ ಕೊಡುತ್ತದೆ. ಆತಂಕ, ಒತ್ತಡ ಇವುಗಳನ್ನು ನಿವಾರಿಸುವಲ್ಲಿ ಕೂಡ ಈ ಮುದ್ರೆ ಸಹಾಯ ಮಾಡುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.